ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ಹಲ್ಲೆ ಹಾಗೂ ದೌರ್ಜನ್ಯವನ್ನು ಖಂಡಿಸಿ ಮೈಸೂರು ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇಗುಲದ ಬಳಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಬಾಂಗ್ಲಾದೇಶದ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರು.
ಹಿಂದೂ ವಿರೋಧಿ ಬಾಂಗ್ಲಾದೇಶಕ್ಕೆ, ಹಿಂದೂಗಳನ್ನು ಹಿಂಸಿಸುತ್ತಿರುವ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂಗಳನ್ನು ಹಿಂಸಿಸುತ್ತಿರುವ ಬಾಂಗ್ಲಾದೇಶಕ್ಕೆ, ಹಿಂದೂಗಳನ್ನು ಹಿಂಸಿಸುತ್ತಿರುವ ಬಾಂಗ್ಲಾ ಪ್ರಧಾನಿಗೆ, ಹಿಂದೂಗಳನ್ನು ಹಿಂಸಿಸುತ್ತಿರುವ ಬಾಂಗ್ಲಾ ಸರ್ಕಾರಕ್ಕೆ.
ಬಾಂಗ್ಲಾದೇಶದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ರಾತ್ರಿ ಹೊತ್ತಿನಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಅಲ್ಲಿನ ದೇವಾಲಯಗಳನ್ನು ಧ್ವಂಸ ಮಾಡಲಾಗ್ತಾ ಇದೆ, ಅಲ್ಲಿನ ದುರ್ಗಾ ಮಂದಿರವನ್ನ ಧ್ವಂಸ ಮಾಡಿದ್ರು. ಧರ್ಮವನ್ನ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತ ಹಿಂದೂ ಹಿತರಕ್ಷಣಾ ಸಮಿತಿ ಸದಸ್ಯ ಮಧು ಭರತ್ ಆರೋಪಿಸಿದರು.
ಅಲ್ಲಿನ ಹಿಂದೂಗಳ ಮೇಲೆ ಏನು ಮಟ್ಟ ಹಾಕಕ್ಕೆ ಹೊರಡ್ತಾ ಇದ್ದೀರಿ? ನೆನ್ನೆ ನೋಡಿದ್ದೀವಿ ನಾವು ಟಿವಿಯಲ್ಲಿ, ಆ ವಕೀಲ ಇವತ್ತು ಜೀವನ್ ಮರಣದ ಏನು ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿರೋದು. ಏನಂಗಾದರೆ ಅಲ್ಲಿಯ ಹಿಂದೂಗೆ ಒಬ್ಬ ಹಿಂದೂ ಲಾಯರ್ ಮಾಡಿದೆ, ಏನು ಮುಸ್ಲಿಂ ಲಾಯರ್ ಇಡೋಕ್ಕಾಗತ್ತಾ ಅಲ್ಲಿ? ನಮಗೆ ಗೊತ್ತಿಲ್ವ ಏನೇನು ಅಂತ. ಈ ರೀತಿಯಲ್ಲಿ ನಮ್ಮನ್ನು ಕೆಣಕ್ತಾ ಇದ್ದರೆ ನಾವೇನಾದರೂ ಅದೇ ರೀತಿ ಮಾಡಿಬಿಟ್ರೆ ನೀವೆಲ್ಲಿ ಇರ್ತೀರ ಹಂಗಾರೆ? ಅದನ್ನು ಎಚ್ಚರಿಸೋದಕ್ಕೋಸ್ಕರ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಸರ್ಕಾರ ಉಗ್ರ ಕ್ರಮವನ್ನು ತೆಗೆದುಕೋಬೇಕು. ಅದಕ್ಕೆ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ನರೇಂದ್ರ ಮೋದಿಯವರು ದಿಟ್ಟ ನಿರ್ಧಾರವನ್ನು ಕೈಗೊಳ್ತಾರೆ ಅನ್ನುವಂಥ ವಿಶ್ವಾಸದೊಂದಿಗೆ ಇವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀವಿ. ಕಾನೂನು ಹೋರಾಟ, ರಾಜತಾಂತ್ರಿಕ ಹೋರಾಟ ನಡೀತಾ ಇದೆ ಮೇಲ್ಮಟ್ಟದಲ್ಲೇ. ಈಗಾಗಲೇ ಅವರು ಕೃಷ್ಣದಾಸ್ ಅವ್ರನ್ನ ಬಿಡುಗಡೆ ಮಾಡದೇ ಇರೋದಕ್ಕೆ, ಅಲ್ಲಿ ನಮ್ಮ ವಕೀಲರನ್ನ ಹೊಡೆದಿರೋದಕ್ಕೆ ಈಗೆಲ್ಲ ಅಂತಾರಾಷ್ಟ್ರೀಯ ಕೋರ್ಟ್ ಮೆಟ್ಲೇರ್ತೀವಿ ಅನ್ನುವಂಥ ಸಂಗತಿಗಳೇನು ಹೊರಬೀಳ್ತಾ ಇದೆ. ಅದಕ್ಕೆ ಪೂರಕವಾಗಿ ನಾವು ಇಡೀ ದೇಶಾದ್ಯಂತ ಪ್ರತಿಭಟನೆ ಮಾಡಿ ಸರ್ಕಾರದ ಜೊತೆ ನಾವಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇದ್ದೀವಿ.